ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳ ಬೈಲೂರು ಗ್ರಾಮ ಸಭೆಯಲ್ಲಿ ಸದ್ದು ಮಾಡಿದ ಉತ್ತರ ಕನ್ನಡ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣದ ವಿಚಾರ. ಸರಕಾರಿ ಜಾಗದಲ್ಲಿ ಖಾಸಗಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣ ಮಾಡಲು ಬಿಡಲಾರೆವು, ಮಾಸ್ತಪ್ಪ ನಾಯ್ಕ್ ಬಲ್ಸೆ ಹೇಳಿಕೆ. ಸಾರ್ವಜನಿಕರ ಆಕ್ರೋಶಕ್ಕೆ ಬಲಿಯಾದ ಮಾಸ್ತಪ್ಪ ನಾಯ್ಕ್ ಹೇಳಿಕೆ. ಉತ್ತರ ಕನ್ನಡಿಗರ ದಶಕದ ಬೇಡಿಕೆಗೆ ಎಳ್ಳು ನೀರು ಬೀಳಲಿದೆಯೇ? ಭಟ್ಕಳ ಬೈಲೂರಿನಲ್ಲಿ ನಿರ್ಮಾಣ ಮಾಡಲು ಹೊರಟಿರುವ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಖಾಸಗಿ ಜಾಗದಲ್ಲಿ ನಿರ್ಮಾಣ ಮಾಡಿ, ಸರ್ಕಾರಿ ಜಾಗದಲ್ಲಿ ನಿರ್ಮಾಣ ಮಾಡುವುದಕ್ಕೆ ನನ್ನ ಆಕ್ಷೇಪ ಇದೆ ಎಂದು ಬೈಲೂರು ಗ್ರಾಮ ಸಭೆಯಲ್ಲಿ ಯಂಗ್ವಾನ್ ಇಂಡಿಯಾ ಕಂಪನಿಯ ಮಾಲಕ ಮಾಸ್ತಪ್ಪ ನಾಯ್ಕ್ ಬಲ್ಸೆ ಹೇಳುವುದರ ಮೂಲಕ ಉತ್ತರ ಕನ್ನಡದಲ್ಲಿ ನಿರ್ಮಾಣ ಮಾಡಲು ಸಜ್ಜಾಗಿರುವ ಆಸ್ಪತ್ರೆ ನಿರ್ಮಾಣದ ಕನಸಿಗೆ ಎಳ್ಳು ನೀರು ಬಿಡಲು ಸಜ್ಜಾಗಿದೆ ಎಂಬ ಮಾತು ಕೇಳಿಬರುತ್ತಿದೆ. ಈ ಬಗ್ಗೆ ಸಾರ್ವಜನಿಕ ವಲಯದಲ್ಲೇ ಮಾಸ್ತಪ್ಪ ನಾಯ್ಕ್ ಬಲ್ಸೆ ವಿರುದ್ಧ ಆಕ್ರೋಶಗಳು ಕೂಡ ಕೇಳಿ ಬರುತ್ತಿದೆ. ಈಗ ಒಂದು ಕ್ವಶನ್ ಸರ್, ಈಗ ನೀವು ಹೇಳ್ತಾ ಇದ್ದೀರಾ, ಈಗ ದಶಕಗಳಿಂದ ನಮ್ಮ ಉತ್ತರ ಕನ್ನಡದಲ್ಲಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಇಲ್ಲ, ಈಗೇನೋ ಒಂದು ಪ್ರಯತ್ನ ಆಗ್ತಾ ಇದೆ, ನೀವೆಲ್ಲ ಯಾಕೆ ಸಹಕಾರ ಮಾಡಬಾರ್ದು ಸರ್ ಅದಕ್ಕೆ? ಈಗ ಒಂದು ನಿಮಿಷ, ಈಗ ಅಲ್ಲಿ ಅಲ್ಲಿ ಕೊಡುವಂಥ ಜಾಗ ಗೋಮಾಳ ಅಲ್ಲ, ಪ್ಲಸ್ ಅಲ್ಲಿ ಯಾವುದೇ ಥರದ ಒಂದು ಸಾರ್ವಜನಿಕ ಹಿತಾಸಕ್ತಿ ಏನೂ ಇಲ್ಲ, ಯಾರಿಗೂ ಅನ್ಯಾಯ ಆಗ್ತಾ ಇಲ್ಲ.
ನಮಗೆ
ಅಲ್ಲಿ ಅರಣ್ಯ ಇಲಾಖೆಯವರು ಒಪ್ಕೊಂಡು ಕೊಡ್ತಾ ಇದ್ದಾರೆ, ಅಲ್ಲಿ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗ್ತದೆ, ಯಾಕೆ ವಿರೋಧ ಮಾಡ್ತೀರಾ?
ನೀವು ಯಾಕೆ ಅರಣ್ಯ ಇಲಾಖೆಯವರು ಒಪ್ಕೊಂಡು ಕೊಡ್ತಾ ಇದ್ದಾರಂತ ನಿಮ್ಗೆ ಹ್ಯಾಗೆ ಗೊತ್ತು?
ಅಲ್ಲ, ಈಗ ಹಾಗಲ್ಲ, ಈಗ ಅಕಸ್ಮಾತ್
ನಿಮ್ಗೆ ಹ್ಯಾಗೆ ಗೊತ್ತು? ನೀವು ಹೇಳಿ. ಮೀಡಿಯಾದವರು ನೀವು ನೀವು ಅವ್ರ ಪರವಾಗಿದ್ರಾ?
ಪರವಾಗಿ ಅಂತ ಅಲ್ಲ ಸರ್.
ಪರವಾಗಿಲ್ಲ ತಾನೇ?
ಹಾಂ, ಓಕೆ ಓಕೆ, ಅಲ್ಲ ಹಂಗಲ್ಲ, ನಾನು ಹೇಳ ನಾನು ಹೇಳ್ತಾ ಇರೋದು ಹಾಂ ಮಾತಾಡಿ.
ಮತ್ತೆ ಇದನ್ನು ಕೇಳೋದು ತಪ್ಪಲ್ವಾ? ಯಾರು ಗ್ರಾಮಸ್ಥರು ಯಾರಾದರೂ ಗ್ರಾಮಸ್ಥರು ಓಕೆ ಹೇಳಿದಾರಾ?
ಹಾಂ ಹಾಂ ಹಾಂ
ನೀವು ಸಭೆಯಲ್ಲಿ ಇದ್ರಲ್ಲ, ಓಕೆ ಹೇಳಿದಾರಾ? ಓಕೆ ಹೇಳಿಲ್ಲ. ನಮಗೆ ಗವರ್ನಮೆಂಟ್ ಸರ್ಕಾರಿ ಸುಸಜ್ಜಿತವಾದ ಆಸ್ಪತ್ರೆ ಬೇಕು. ಆದರೆ ಒಂದು ಒಬ್ಬ ರಾಜಕಾರಣಿಗಳಿಂದ ಬರುವಂತಹ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅಂತ ಏನು ಮೂವತ್ತು ಎಕರೆ ಜಾಗವನ್ನು ಖರೀದಿ ಮಾಡ್ತಿದ್ದಾರಲ್ಲ, ಅದು ಬೇಡ. ನೀವು ಇನ್ನೊಂದು ಜಾಗದಿಂದ ಇದನ್ನು ಕೊಟ್ಟು ಖರೀದಿ ಮಾಡುವ ಬದಲು ಅದೇ ನಿಮ್ಮ ಜಾಗವನ್ನು ಬೇರೆಯವರಿಗೆ ಮಾರಾಟ ಮಾಡಿ ಬೇರೆ ಜಾಗದಲ್ಲಿ ಇದನ್ನು ಮಾಡಿ.
ಅಂದರೆ ನೀವು ಹೇಳುದು ಅಂತ ಹೇಳಿದ್ರೆ
ದಯವಿಟ್ಟು ನಮ್ಮ ಅರಣ್ಯ ಭೂಮಿನ ಟಚ್ ಮಾಡಬೇಡಿ.
ಓಕೆ ಓಕೆ,
ನಮ್ಮ ಅರಣ್ಯ ಭೂಮಿನ ನಮಗೆ ಕೊಡಿ, ನಮ್ಮ ಅರಣ್ಯ ಭೂಮಿನ ನಮ್ಗೆ ಉಳಿಸ್ಕೊಡಿ. ನಮ್ಮ ಮುಂದಿನ ಜನ್ರೇಷನ್ಗೆ ನಮಗೆ ನಮ್ಮ ಅರಣ್ಯ ಭೂಮಿ ಬೇಕು.
ನೀವು ಹೇಳುದನ್ನಂತ ಹೇಳಿದ್ರೆ ನೀವು ಎಲ್ಲಿ ಬೇಕಾದರೂ ಕಟ್ಕೊಳ್ಳಿ, ಅದು ಸರ್ಕಾರಿ ಮತ್ತು ಅರಣ್ಯ ಭೂಮಿಯಲ್ಲಿ ಮಾಡಲಿಕ್ಕಿಲ್ಲ.
ಸರ್ಕಾರ ಕಟ್ಟೋದು ಬೇಡ.
ಅನೇಕ ದಶಕಗಳಿಂದ ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಇಲ್ಲದೆ ಜಿಲ್ಲೆಯ ಜನಸಾಮಾನ್ಯರು ಕಂಗೆಟ್ಟು ಹೋಗಿದ್ದರು. ಜಿಲ್ಲೆಯಾದ್ಯಂತ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಾಗಿ ಜನಸಾಮಾನ್ಯರು ಬೃಹತ್ ಪ್ರತಿಭಟನೆಯನ್ನೇ ಹಮ್ಮಿಕೊಂಡಿದ್ದರು. ಈ ಹಿಂದೆ ಚುನಾವಣಾ ಸಂದರ್ಭದಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಅಂದಿನ ಬಿಜೆಪಿ ಸರ್ಕಾರದ ಆರೋಗ್ಯ ಮಂತ್ರಿಗಳು ಭಟ್ಕಳಕ್ಕೆ ಭೇಟಿ ಕೊಟ್ಟು ಮಂಕಿಯಲ್ಲಿ ನಾವು ಜಾಗವನ್ನು ಗೊತ್ತು ಮಾಡಿದ್ದೇವೆ, ಇನ್ನೇನು ಸ್ವಲ್ಪ ದಿನಗಳಲ್ಲಿ ಆಸ್ಪತ್ರೆ ನಿರ್ಮಾಣ ಮಾಡುತ್ತೇವೆ ಎಂದು ಆಶ್ವಾಸನೆಯನ್ನು ನೀಡಿದ್ದರು. ಆದರೆ ಆ ಆಶ್ವಾಸನೆ ಕೇವಲ ಆಶ್ವಾಸನೆಯಾಗಿ ಉಳಿಯಿತೇ ಹೊರತು ಯಾವುದೇ ಪ್ರಯೋಜನ ಇಲ್ಲದೆ ಹೋಯಿತು. ಈ ಸಂದರ್ಭದಲ್ಲಿ ಅಂದು ಇಂದಿನ ಸಚಿವರಾದ ಮಂಕಾಳು ಎಸ್ ವೈದ್ಯ ಅವರು ಮುಂದಿನ ದಿನಗಳಲ್ಲಿ ಸರ್ಕಾರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣ ಮಾಡದೇ ಇದ್ದಲ್ಲಿ ತಾನು ತನ್ನ ಸ್ವಂತ ಖರ್ಚಿನಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣ ಮಾಡುವುದಾಗಿ ಹೇಳಿಕೆಯನ್ನು ನೀಡಿದ್ದರು. ಅಂದು ಸಚಿವರು ನೀಡಿದ ಹೇಳಿಕೆಗೆ ಇಂದು ಬದ್ಧರಾಗಿ ಮುರುಡೇಶ್ವರ ಬೈಲೂರಿನಲ್ಲಿ ತಮ್ಮ ಪುತ್ರಿ ಬೀನಾ ವೈದ್ಯ ಅವರ ಹೆಸರಿನಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣಕ್ಕೆ ಮುಂದಾಗಿದ್ದಾರೆ. ಆದರೆ ಉತ್ತರ ಕನ್ನಡದಲ್ಲೇ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣಕ್ಕೆ ಈಗ ಕಂಟಕ ಉಂಟಾಗಿದೆ. ಇದರ ಬಗ್ಗೆ ಹೇಳಲು ಹೋದರೆ ಆಸ್ಪತ್ರೆ ನಿರ್ಮಾಣಕ್ಕೆ ಬೇಕಾದ ಭೂಮಿಗಾಗಿ ಸರ್ಕಾರಕ್ಕೆ ಸಚಿವರು ಪ್ರಸ್ತಾವನೆ ಸಲ್ಲಿಸಿದ್ದು, ಈ ಬಗ್ಗೆ ಸಾರ್ವಜನಿಕರ ಅಭಿಪ್ರಾಯ ಸಂಗ್ರಹಕ್ಕಾಗಿ ಬೈಲೂರು ಗ್ರಾಮ ಪಂಚಾಯತಲ್ಲಿ ಗ್ರಾಮ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಈ ಸಭೆಯಲ್ಲಿ ಸುಮಾರು ಎಪ್ಪತ್ತೈದು ಶೇಕಡ ಸಾರ್ವಜನಿಕರು ಆಸ್ಪತ್ರೆಯ ನಿರ್ಮಾಣಕ್ಕೆ ಸರ್ಕಾರಿ ಜಾಗ, ಅರಣ್ಯ ಭೂಮಿಯನ್ನು ನೀಡಬಹುದು ಎಂಬ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದರು. ಆದರೆ ಸಭೆಯಲ್ಲಿ ಈ ಮಾಸ್ತಪ್ಪ ನಾಯ್ಕ್ ಬಲ್ಸೆ ಇವರು ಸರ್ಕಾರಿ ಭೂಮಿಯಲ್ಲಿ ನಾನು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣ ಮಾಡಲು ಬಿಡಲಾರೆನು, ನೀವು ನಿಮ್ಮ ಖಾಸಗಿ ಭೂಮಿಯಲ್ಲಿ ಆಸ್ಪತ್ರೆಯಾದರೂ ನಿರ್ಮಾಣ ಮಾಡಿಕೊಳ್ಳಿ, ಇನ್ನೇನಾದರೂ ನಿರ್ಮಾಣ ಮಾಡಿಕೊಳ್ಳಿ. ಒಟ್ಟಾರೆ ಖಾಸಗಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಸರ್ಕಾರಿ ಭೂಮಿಯಲ್ಲಿ ನಿರ್ಮಾಣ ಮಾಡಲು ಬಿಡಲಾರೆವು ಎಂಬ ಹೇಳಿಕೆಯನ್ನು ಮಾಧ್ಯಮಕ್ಕೆ ನೀಡುತ್ತಾರೆ.
ನಮಸ್ಕಾರ ಮೀಡಿಯಾದವರಿಗೆ. ನಾವು ಇಲ್ಲಿ ಇವತ್ತು ಉತ್ತರ ಕನ್ನಡದ ಭಟ್ಕಳ ತಾಲೂಕಿನ ಬೈಲೂರು ಗ್ರಾಮದಲ್ಲಿ ಒಂದು ಗ್ರಾಮ ಸಭೆಯನ್ನು ಸೇರಿದ್ದೇವೆ. ಇದರ ಉದ್ದೇಶ ಏನಂತ ಹೇಳಿದ್ರೆ, ಮೂವತ್ತು ಎಕರೆ ಫಾರೆಸ್ಟ್ ಲ್ಯಾಂಡನ್ನು ಸರ್ವೆ ನಂಬರ್ನ ಆರುನೂರರಲ್ಲಿರುವ ಮೂವತ್ತು ಎಕರೆ ಫಾರೆಸ್ಟ್ ಲ್ಯಾಂಡನ್ನು ಸಚಿವ ಮಂಕಾಳು ವೈದ್ಯರ ಹೆಸರು ಮಗಳ ಹೆಸರಲ್ಲಿರುವ ಬೀನಾ ವೈದ್ಯ ಇಂಟರ್ನ್ಯಾಷನಲ್ ಸ್ಕೂಲ್ಗೆ ಮಡಿ medic multi speciality multi speciality medical hospital ನಿರ್ಮಾಣ ಮಾಡುವ ಕುರಿತು ಅವರಿಗೆ ಕೊಡುವ ಗೇಣಿ ಕೊಡುವ ಬದ ಗೇಣಿ ಕೊಡುವ ವಿಷಯಕ್ಕೆ ಇಲ್ಲಿ ಸಭೆ ಸೇರಿದರು. ಆದರೆ ಈ ವಿಷಯ ಈ ಸಭೆಯಲ್ಲಿ ನನಗೆ ಮಾತಾಡ ಮಾತನಾಡಲು ಸಂಪೂರ್ಣ ಅವಕಾಶವನ್ನು ಕೊಡದೆ ಒಂದು ಪರವಾಗಿ ಸಚಿವರ ಪರವಾಗಿರುವಂಥ ಸಮೂಹಕ್ಕೆ ಸೇರಿದಂತ ಆಗಿ ಹೋಗಿದೆ. ಇಲ್ಲಿ ನಮಗೆ ಯಾವುದೇ ಅವಕಾಶ ಸಿಗಲಿಲ್ಲ. ಹಾಗೆ ಇಲ್ಲಿ ಜನರ ದಿಕ್ಕನ್ನು ತಪ್ಪಿಸುವಂಥ ಕೆಲಸ ಆಗಿದೆ. ಇಲ್ಲಿ ಬಂದಿರೋದು ಕೇವಲ ಮೂವತ್ತು ಎಕರೆ ಜಾಗ ಅಲ್ಲ, ನಲವತ್ತು ಎಕರೆ ಜಾಗ. ಟೋಟಲ್ ನಲವತ್ತು ಪ್ಲಸ್ ಮೂವತ್ತು ಎಪ್ಪತ್ತು ಎಕರೆ ಜಾಗವನ್ನು ಸಚಿವರು ತಮ್ಮ ಮಗಳ ಹೆಸರಲ್ಲಿ ಇರುವ ಸ್ಕೂಲಿಗೆ ಗ್ರೌಂಡ್ ಹಾಗೂ ಏನು ಪೆಟ್ರೋಲ್ ಬಂಕ್ ಪಕ್ಕದಲ್ಲಿ ಏನೋ ಆಟೋಮೊಬೈಲ್ಸು ಏನೋ ಮಾಡ್ತೀವಂತ ನಲವತ್ತು ಎಕರೆ ಹಾಗೂ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲಿಗೆ ಮೂವತ್ತು ಎಕರೆ, ಟೋಟಲ್ ಎಪ್ಪತ್ತು ಎಕರೆ ಜಾಗವನ್ನು ಕೇಳಿರ್ತಾರೆ. ಇದಕ್ಕೆ ನನ್ನ ವಿರೋಧವಿದೆ.
ಈ ಸಂದರ್ಭದಲ್ಲಿ ಮಾಧ್ಯಮದವರು ದಶಕಗಳಿಂದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಾಗಿ ಬೇಡಿಕೆಯನ್ನು ಇಡುತ್ತಲೇ ಸಾರ್ವಜನಿಕರು ಬಂದಿದ್ದಾರೆ. ಈಗ ಸಮಯ ಕೂಡಿ ಬಂದಿದೆ, ನೀವು ಸಹಕಾರ ಕೊಡಬಹುದಲ್ಲ ಎಂದರೆ ಸಾಧ್ಯವೇ ಇಲ್ಲ. ಸರಕಾರಿ ಜಮೀನಿನಲ್ಲಿ ಖಾಸಗಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣ ಮಾಡುವಂತಿಲ್ಲ ಎಂಬ ಹೇಳಿಕೆಯನ್ನು ನೀಡುತ್ತಾರೆ. ಇನ್ನು ಜಿಲ್ಲೆಯಲ್ಲೇ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣ ಹೇಗೆ ಎಂದು ಕೇಳಿದರೆ, ಆಸ್ಪತ್ರೆ ನಿರ್ಮಾಣವಾಗದಿದ್ದರೆ ಉಗ್ರ ಪ್ರತಿಭಟನೆ ಮಾಡುತ್ತೇವೆ ಎಂಬ ಬಾಲಿಶ ಹೇಳಿಕೆಯನ್ನು ಕೂಡ ನೀಡುತ್ತಾರೆ. ಹಾಗೆ
ನೀವೇನಾದರೂ ಮುಂದೆ ಮುಂದಿನ ದಿನದಲ್ಲಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಬ ಉತ್ತರ ಕನ್ನಡದಲ್ಲಿ ಆಗಬೇಕು, ಆ ಥರದ್ದೇನಾದರೂ ಇಟ್ಕೊಂಡಿದ್ದೀರಾ?
ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಬರಬೇಕು, ಬರದೇ ಇದ್ದರೆ ನಾವು ದಂಗೆ ಏಳ್ತೇವೆ.
ಓಕೆ,
ಬರಲೇಬೇಕು ಅನ್ನೋದು ನಮ್ಮ ಕೂಗು, ಇಡೀ ಉತ್ತರ ಕನ್ನಡದ ಕೂಗು. ಆ ಬರ್ತಾ ಇದೆ, ಬರ್ತಾ ಇದೆ.
ಅಲ್ಲ, ಈಗ ಬರ್ತಾ ಇದೆಯಲ್ವಾ, ನೀವೆಲ್ಲ ಸಹಕಾರ ಮಾಡ್ಬೋದಲ್ವಾ?
ಅದನ್ನ ಏನು ಹೇಳಿದಾರೆ ಅವ್ರನ್ನ ಕ್ಲಿಯರಾಗಿ ಹೇಳಿದ್ದೇನೆ. ಅದನ್ನು ಗೌರ್ಮೆಂಟ್ ಜಾಗದಲ್ಲಿ ಬೇಡ, ಅದು ಪ್ರೈವೇಟು, ಪ್ರೈವೇಟ್ ಜಾಗದಲ್ಲಿ ಮಾಡ್ಕೊಳ್ಳಿ. ಗೌರ್ಮೆಂಟ್ ಜಾಗದಲ್ಲಿ ಮಾಡೋದಿದ್ರೆ ಗೌರ್ಮೆಂಟ್ ಹಾಸ್ಪಿಟ್ಲೇ ಬರಲಿ.
Okay, thank you.
Thank you sir, thank you so much. Thank you.
Mastappa Naik ಅವರು ಸಚಿವರ ರಾಜೀನಾಮೆಯಿಂದ ಹಿಡಿದು ಮೂರು ವರ್ಷಗಳ ನಂತರ ನಡೆಯುವ ಚುನಾವಣೆಗೆ ಮಾಂಕಾಳು ವೈದ್ಯರಿಗೆ ಟಿಕೆಟು ನೀಡಬೇಡಿ ಎಂದು ಈಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಲ್ಲಿ ಆಪೀಲು ಮಾಡುತ್ತಾರೆ. ಹಾಗಾದರೆ ಇಂದು ಇವರು ಗ್ರಾಮಸಭೆಯಲ್ಲಿ ನಡೆಸಿದ ಹೋರಾಟ ರಾಜಕೀಯ ದೊಂಬರಾಟವೇ ಎಂಬ ಅನುಮಾನಗಳು ಕೂಡ ಸಾರ್ವಜನಿಕ ವಲಯದಲ್ಲಿ ತಲೆ ಎತ್ತಿದೆ. ಇನ್ನು ಈ ಮಾಸ್ತಪ್ಪ ನಾಯ್ಕ್ ಅವರ ಬಗ್ಗೆ ಹೇಳಲು ಹೋದರೆ, ಇವರು ತಮ್ಮನ್ನು ಯಂಗ್ ಒನ್ ಇಂಡಿಯಾ ಕಂಪನಿಯ ಮಾಲಕ ಎಂದು ಹೇಳಿಕೊಳ್ಳುತ್ತಿದ್ದು, ತನ್ನ ಕಂಪನಿ ಸುಸ್ಥಿತಿಯಲ್ಲಿದ್ದು ನಾನು ಕಂಪನಿಯ ಲಾಭಾಂಶಗಳಿಂದ ಬಡ ಸಾರ್ವಜನಿಕರಿಗೆ ದಾನವನ್ನು ಮಾಡುತ್ತೇನೆ, ಸಾರ್ವಜನಿಕರ ಕಷ್ಟಕ್ಕೆ ಸಹಾಯ ಮಾಡುತ್ತೇನೆ ಎಂದು ಹೇಳಿಕೊಳ್ಳುತ್ತಾರೆ. ಆದರೆ ಇವರು ಸಾರ್ವಜನಿಕರ ಮುಂದೆ ಯಾವುದೇ ಒಂದು ಹೇಳಿಕೆ ಕೊಡುತ್ತಾರೆ ಎಂದರೆ ಅದು ರಾಜಕೀಯ ಹಿತಾಸಕ್ತಿ ಎನ್ನುವುದು ನಮಗೆ ತಿಳಿದು ಬರುತ್ತದೆ. ಹಾಗೆ ಸಚಿವ ಮಂಕಾಳು ವೈದ್ಯರ ವಿರುದ್ಧ ಹೇಟ್ ಸ್ಪೀಚ್ಗಳನ್ನು ನೀಡುತ್ತಾರೆ ಎಂಬುದನ್ನು ಗಣನೀಯ ಸಂಗತಿಯಾಗಿದೆ. ಈ ಬಗ್ಗೆ ತಮಗೆ ಸಾಕ್ಷಿ ಬೇಕಾದಲ್ಲಿ ಮಾಸ್ತಪ್ಪ ನಾಯ್ಕ್ ಅವರ ಫೇಸ್ಬುಕ್ ಖಾತೆಯನ್ನು ನೋಡಬಹುದಾಗಿದೆ. ವೀಕ್ಷಕರೇ, ಅಣ್ಣ ಗೋಪಾಲ ನಾಯ್ಕ್ ಬಲ್ಸೆ ಸಚಿವ ಮಂಕಾಳು ವೈದ್ಯರ ಪರಮಾಪ್ತ, ತಮ್ಮ ಮಾಸ್ತಪ್ಪ ನಾಯ್ಕ್ ಬಲ್ಸೆ ಸಚಿವ ಮಂಕಾಳು ವೈದ್ಯರ ಕಡು ವಿರೋಧಿ. ಮುಖ್ಯವಾಗಿ ಮಾಸ್ತಪ್ಪ ನಾಯ್ಕ್ ಅವರ ಅಣ್ಣ ಗೋಪಾಲ್ ನಾಯ್ಕ್ ಬಲ್ಸೆ ಅವರು ಸಚಿವ ಮಂಕಾಳು ವೈದ್ಯರ ಪರಮ ಆಪ್ತರೆಂದು ತಮ್ಮನ್ನು ಕರೆದುಕೊಳ್ಳುತ್ತಾರೆ. ತಮ್ಮ ರೆಸಾರ್ಟ್ ಉದ್ಘಾಟನೆಗೆ ಸಚಿವ ಮಂಕಾಳು ವೈದ್ಯರನ್ನು ಕರೆಯಿಸಿ, ಇಂದಿನ ನನ್ನ ಎಲ್ಲ ಅಭಿವೃದ್ಧಿ ಏಳಿಗೆಗೆ ಸಚಿವ ಮಂಕಾಳು ವೈದ್ಯರೇ ಕಾರಣ ಎಂದು ಅವರನ್ನು ಹೊಗಳಿ ಹೊಗಳಿ ಹೊನ್ನ ಕಳಶಕ್ಕೆ ಏರಿಸಿದರು ಎನ್ನಬಹುದು. ಇನ್ನೊಂದು ಕಡೆ ಇವರದ್ದೇ ಒಡಹುಟ್ಟಿದ ತಮ್ಮ ಮಾಸ್ತಪ್ಪ ನಾಯ್ಕ್ ಮಂಕಾಳು ವೈದ್ಯರು ಮತ್ತು ಅವರ ಪರಮಾಪ್ತರನ್ನು ದಂಡುಪಾಳ್ಯದ ಗ್ಯಾಂಗ್ ಎಂದು ಬಿಂಬಿಸುತ್ತಾರೆ. ಇಲ್ಲಿ ಮುಖ್ಯವಾಗಿ ಅಣ್ಣ ತಮ್ಮ ಇಬ್ಬರು ಒಂದೇ ಕಾರನ್ನು ತಮ್ಮ ಕೆಲಸ ಕಾರ್ಯಕ್ಕೆ ಉಪಯೋಗಿಸುತ್ತಾರೆ. ಅಣ್ಣ ತಮ್ಮನ ಮಧ್ಯೆ ಮನಸ್ತಾಪ ಏನಾದರೂ ಇದೆಯೇ ಎಂದು ನೋಡಿದರೆ ಅದು ಕೂಡ ಇಲ್ಲ. ಹಾಗಾದರೆ ಇಲ್ಲಿ ಯಾರು ಜಾಣರು ಯಾರು ಮೂರ್ಖರು ಎಂಬ ಅನುಮಾನಗಳು ಮೂಡುವುದು ಮಾತ್ರ ಸುಳ್ಳಲ್ಲ.
ಇನ್ನು ಇಂದು ನಡೆದ ಗ್ರಾಮ ಸಭೆಯಲ್ಲಿ ಬೈಲೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಕೃಷ್ಣ ನಾಯ್ಕ ಮಾತನಾಡಿದ್ದು ಹೀಗೆ.
ಇಂದು ದಿನಾಂಕ ಮೂವತ್ತು ಐದು ಎರಡು ಸಾವಿರದ ಇಪ್ಪತ್ತೈದರದ್ದೇನು ನಮ್ಮದು ವಿಶೇಷ ಗ್ರಾಮ ಸಭೆಯನ್ನು ಇವತ್ತಿನ ನಾವು ಬೈಲೂರು ಗ್ರಾಮ ಪಂಚಾಯತ್ನಲ್ಲಿ ಕರೆದಿದ್ವು. ಒಂದು ಬೀನಾ ವೈದ್ಯ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲಿಗೆ ಸಂಬಂಧಪಟ್ಟಂತೆ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಹಾಗೂ ಮೆಡಿಕಲ್ ಕಾಲೇಜಿಗೆ ಸಂಬಂಧಪಟ್ಟಂತೆ ಆರೋಪ ಪ್ರಮಾಣ ಪತ್ರವನ್ನು ನೀಡುವ ಸಂಬಂಧ ವಿಶೇಷ ಆದಂಥ ಒಂದು ಗ್ರಾಮ ಸಭೆಯನ್ನು ನಾವು ಇವತ್ತು ಬೈಲೂರು ಗ್ರಾಮ ಪಂಚಾಯತ್ನಲ್ಲಿ ಕರೆದಿದ್ವಿ. ಈಗ ಮೂವತ್ತು ಎಕರೆ ಜಾಗವನ್ನು ಬೀನಾ ವೈದ್ಯ ಏನು ಇಂಟು ಪಬ್ ಇದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲನ್ನು ನೀಡಲಿ ಮಾಡಲಿಕ್ಕೆ ಏನು ನಮ್ಮ ಪ್ರಮಾಣ ಪತ್ರಕ್ಕೋಸ್ಕರ ಏನು ಡಿ ಸಿ ಆಫೀಸಿಂದ ನಮಗೇನು ಅರ್ಜಿ ಬಂದಿತ್ತು. ಆ ಅರ್ಜಿಯನ್ನು ಇವತ್ತು ಸಾರ್ವಜನಿಕರ ಸಮ್ಮುಖದಲ್ಲಿ ನಾವು ಚರ್ಚೆಗೆ ತಂದು ಪರ ವಿರೋಧಗಳು ಇದ್ದೇ ಇರುತ್ತೆ ಯಾವುದಕ್ಕಾದ್ರೂ ಕೂಡ, ಆದರೆ ಎಲ್ಲರೂ ಬಹುಮತದಿಂದ ಹಾಸ್ಪಿಟ್ಲ್ ಕರ್ತೃಗೆ ಕೆಲವೊಂದು ಬೇಡಿಕೆಯನ್ನಿಟ್ಟು ಒಂದು ಸ್ಥಳೀಯವಾಗಿ ಉದ್ಯೋಗ ಕೊಡಬೇಕು, ಒಂದು ಸ್ಥಳೀಯವಾಗಿ ಮೆಡಿಕಲ್ ಓದುವಂಥ ಆಸಕ್ತಿ ಇರುವಂಥ ವಿದ್ಯಾರ್ಥಿಗಳಿಗೆ ಫ್ರೀ ಮೆಡಿಕಲ್ ಸೀಟ್ ಕೊಡಬೇಕು ಅಂತ ಹೇಳುವಂಥ ಕೆಲವೊಂದು ಬೇಡಿಕೆ ಇಟ್ಟಿದ್ದಾರೆ. ಇದ್ರ ಜೊತೆಯಲ್ಲಿ ನಾವೊಂದು ನಮ್ಮ ಗ್ರಾಮದಲ್ಲಿ ಒಂದು ನೂರ ಎಪ್ಪತ್ತೆರಡು ಅರಣ್ಯ ಅತಿಕ್ರಮಣದಾರರ ಅರ್ಜಿ ಇತ್ತು. ಆ ಅರ್ಜಿ ಕೂಡ ಅವರಿಗೆ ಪ್ರಮಾಣ ಅವರಿಗೆ ಹಕ್ಕುಪತ್ರ ನೀಡುವ ಸಂಬಂಧ ಅವ್ರನ್ನ ಅರ್ಜಿಯನ್ನು ಪರಿಶೀಲಿಸಿ ಎಂದು ನಾವು ಉಪವಿಭಾಗ ಮಟ್ಟಕ್ಕೆ ಇವತ್ತು ಕಳಿಸು ಈ ಗ್ರಾಮ ಸಭೆಯನ್ನು ಇವತ್ತು.
ಹಾಗೆಯೇ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣದ ಬಗ್ಗೆ ಮುಂದಾಗಿರುವ ಸಚಿವರನ್ನು ಮಾಧ್ಯಮದವರು ಸಂಪರ್ಕಿಸಿ ಮಾತನಾಡಿದಾಗ ಅವರು ಮಾಧ್ಯಮಕ್ಕೆ ಪ್ರತಿಕ್ರಿಯಿಸಿ, ನಾನು ನನ್ನ ಕ್ಷೇತ್ರದ ಕಟ್ಟಕಡೆಯ ಜನಸಾಮಾನ್ಯನನ್ನು ಗಮನದಲ್ಲಿಟ್ಟುಕೊಂಡು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣ ಮಾಡಲು ಮುಂದಾಗಿದ್ದೇನೆ. ನನ್ನ ಜೊತೆ ಆ ಭಗವಂತ ಇದ್ದಾನೆ. ನಾನು ಉತ್ತರ ಕನ್ನಡದಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣ ಮಾಡಿಯೇ ಮಾಡುತ್ತೇನೆ. ಯಾವುದೇ ಅಡೆತಡೆಗಳು ಬಂದರೂ ನಾನು ತಲೆ ಕೆಡಿಸಿಕೊಳ್ಳಲಾರೆ. ನನ್ನ ಜೊತೆ ನನ್ನ ಕ್ಷೇತ್ರದ ಜನಸಾಮಾನ್ಯರು ಇದ್ದಾರೆ ಎಂದು ಹೇಳಿದರು. ಒಟ್ಟಾರೆ ಉತ್ತರ ಕನ್ನಡ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣ ಆಗುತ್ತದೆ ಎಂಬ ಆಸೆಗಣ್ಣಿನಿಂದ ಉತ್ತರ ಕನ್ನಡಿಗ ನೋಡುತ್ತಿದ್ದರೆ ಆಸ್ಪತ್ರೆ ನಿರ್ಮಾಣದ ಕಾರ್ಯಕ್ಕೆ ರಾಜಕೀಯ ಬಣ್ಣ ಬಳಿಯುವ ಕೆಲಸಗಳು ನಡೆಯಲು ಪ್ರಾರಂಭವಾಗಿದೆ. ಇಂದು ಬೈಲೂರು ಗ್ರಾಮ ಸಭೆಯಲ್ಲಿ ಮಾಸ್ತಪ್ಪ ನಾಯ್ಕ್ ಬಲ್ಸೆ ಇವರ ನಡೆಯ ವಿರುದ್ಧ ಸಾರ್ವಜನಿಕ ವಲಯದಲ್ಲಿ ಆಕ್ರೋಶಗಳು ವ್ಯಕ್ತವಾಗಿದೆ. ವೀಕ್ಷಕರೇ, ಉತ್ತರ ಕನ್ನಡದಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಮುಂದೊಂದು ದಿನ ನಿರ್ಮಾಣವಾಗುತ್ತದೆಯೋ ಇಲ್ಲವೋ ಎನ್ನುವುದನ್ನು ಕಾದು ನೋಡಬೇಕಾಗಿದೆ. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.